Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹರಿಹರನ ರಗಳೆಗಳು. ಪ್ರಸ್ತುತಿ ಕೇಶವ H.
ಕನ್ನಡ ಸಾಹಿತ್ಯದ ಯುಗ ಪ್ರವರ್ತಕನೆಂದು ಹೆಸರು ಪಡೆದ ಹರಿಹರನು ಕನ್ನಡ ನಾಡಿನ ಹಂಪೆಯಲ್ಲಿ ತಂದೆ ಮಹಾದೇವ ಭಟ್ಟ, ತಾಯಿ ಶರ್ವಾಣಿ ಎಂಬ ಶೈವ ಬ್ರಾಹ್ಮಣರ ಮಗ. ಇವನಿಗೆ ರುದ್ರಾಣಿ ಎಂಬ ತಂಗಿ ಕೂಡ ಇದ್ದಳೆಂದು ತಿಳಿದು ಬರುತ್ತದೆ. ಹರಿಹರನ ಗುರು ಮಾಯಿದೇವನಲ್ಲಿ ವೇದ್ಯಾಭ್ಯಾಸ ಮುಗಿಸಿ ಹೊಟ್ಟೆಪಾಡಿಗಾಗಿ ದ್ವಾರಸಮುದ್ರದ ಹೊಯ್ಸಳ ರಾಜ ಎರಡನೆಯ ನರಸಿಂಹ ಬಳ್ಳಾಲನಲ್ಲಿ ಕರ್ಣಿಕನಾಗಿದ್ದನು. ಶಿವನೇ ತನ್ನ ಸರ್ವಸ್ವ, ಶಿವಶರಣರೇ ತನ್ನ ಬಳಗ ಎಂದು ಶಿವಪುರಾತನರೇ ಪರಮ ಆರಾಧ್ಯರೆಂದು ಭಾವಿಸಿ ಹಂಪೆಯ ವಿರೂಪಾಕ್ಷನ ಸನಿಹದಲ್ಲಿ ಉಪಜೀವನ ಮಾಡಿರುವನು. ಪಂಪಾಶತಕ, ರಕ್ಷಾಕವಚ, ಮುಡಿಗೆಯ ಅಷ್ಟಕ, ಗಿರಿಜಾ ಕಲ್ಯಾಣ, ಶಿವಶರಣರ ರಗಳೆಗಳನ್ನು ಬರೆದು ರಗಳೆಯ ಕವಿ ಎಂಬ ಕಾವ್ಯ ಪರಂಪರೆಯನ್ನು ಜೀವಂತಗೊಳಿಸಿ ಹೆಸರಾದವನು. ತನ್ನ ಶತಕಗಳಲ್ಲಿ ಒಂದಾದ ಪಂಪಾಶತಕದಲ್ಲಿ ರಾಜಸೇವೆಯ ದುಸ್ಥಿತಿಯನ್ನು ಹೃದಯಸ್ಪರ್ಶಿಯಾಗಿ ಬಣ್ಣಿಸಿದ್ದಾನೆ. ಪೋಗೆನೆ ಪೋಪ ಬಾರೆಲವೋ ಬಾರೆನೆ ಜಿಯಾ ಹಸಾದಮೆಂದು ಬೆಳ್ಳಗುತ ಬರ್ಪ ಎಂಬಲ್ಲಿ ಸೇವಕತನದ ಜಿಯಾತನದ ಶೋಷಣೆಯ ಮನೋಭಾವವಿದ್ದರೆ ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಪದ್ಯಂ ತನಗಿಂದ್ರ ಚಂದ್ರ ರವಿಕರ್ಣ ಎಂದು ದೂರಿ ಕಡು ಸೊಂಪಿನ ಪೆಂಪಿನ ಹಂಪೆಯಾಳ್ದನಂ ಎಂದು ವಿರೂಪಾಕ್ಷನ ಕುರಿತು ಹೊಗಳುತ್ತಾನೆ. ಹರಿಹರನ ಗಿರಿಜಾ ಕಲ್ಯಾಣ ಚಂಪು ಕೃತಿ ಅವನ ಮೊದಲ ಕೃತಿ. ಅವನ ಪ್ರತಿಭೆ ಪಾಂಡಿತ್ಯಗಳು ಶಿವಪುರಾಣಕ್ಕೆ ಸಂಬಂಧಿಸಿದ ಈ ಕೃತಿಯಲ್ಲಿ ಅಡಕವಾಗಿದೆ. ಕನ್ನಡದ ಚಂಪೂ ಕಾವ್ಯಗಳಲ್ಲಿ ಕಾಣದ ಅಪೂರ್ವ ಕಥಾವಿಷಯ ಇಲ್ಲಿದೆ. ಗಿರಿಜಾ ಕಲ್ಯಾಣದ ಕಥಾನಾಯಕಿ ಗಿರಿಜೆ. ಶಿವ ಹಾಗೂ ಗಿರಿಜೆಯ ಪಾತ್ರ ಹೊಸತನದಿಂದ ಮೂಡಿಬಂದಿದೆ. ಇದೇ ಕಥೆ ಹರಿಹರನನ್ನು ಯುಗ ಪುರುಷನೆಂದು ಪಟ್ಟಕ್ಕೇರಿಸಿತು. ಛಂದೋ ನಿಯಮಗಳನ್ನು ಪಾಲಿಸುವುದಿಲ್ಲ ಎಂದು ಕವಿ ನೇರವಾಗಿ ಹೇಳಿದ್ದಾನೆ. ಶಿವಶರಣರ ರಗಳೆಗಳು ಹರಿಹರನ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅಜರಾಮರವಾಗಿ ಉಳಿಯುವ ಕೃತಿಗಳಾಗಿವೆ. ಅರವತ್ತ ಮೂರು ಪುರಾತನರ ತಮಿಳುನಾಡಿನ ಪೆರಿಯ ಪುರಾಣದ ಕೃತಿಗಳ ಶಿವಭಕ್ತರ ಕಥೆಗಳಿಲ್ಲಿವೆ. ಇತರ ಶಿವಭಕ್ತರ ಕಥೆಗಳು ಪುಷ್ಪ ರಗಳೆಯಲ್ಲಿ ಚರಿತ್ರೆಯಲ್ಲದ, ವರ್ಣನಾಮಯ ಭಾವಸದೃಶವಲ್ಲದ ಅಖಂಡ ವಾಹಿನಿಯ ರಗಳೆಗಳನ್ನು ಮೊತ್ತ ಮೊದಲು ರಚಿಸಿದವನು ಎಂಬ ಕೀರ್ತಿ ಹರಿಹರನಿಗೆ ಸಲ್ಲುತ್ತದೆ. ಅವನ ಬಸವರಾಜ ದೇವರ ರಗಳೆ ಶ್ರೇಷ್ಠ ರಗಳೆಗಳಲ್ಲಿ ಒಂದಾಗಿದೆ. ಬಸವಣ್ಣನ ಬಾಹ್ಯ ಚರಿತ್ರೆಗಳಿಗಿಂತ ಅಂತರಂಗದ ಭಕ್ತಿಯ ಪಾರಮ್ಯತೆಯನ್ನು ವರ್ಣಿಸಿದ್ದಾನೆ. ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಸಂಕ್ರಮಣ ಹೊಂದುವ ಕಾಲದಲ್ಲಿ ಪ್ರಾಯೋಗಿಕ ಶೈಲಿಯ ಸಂಕೀರ್ಣತೆ ಮತ್ತು ಹಳೆಗನ್ನಡದಲ್ಲಿದ್ದ ರಳ ಕುಳ ಕ್ಷಳಗಳ ವರ್ಣನೆ, ಪ್ರಾಸ ನಿಯಮಗಳನ್ನು ತಿರಸ್ಕರಿಸಿ ಸಾಹಿತ್ಯ ರಚನೆ ಮಾಡಿರುವುದು ಆ ಕಾಲಕ್ಕೆ ಒಂದು ಸವಾಲೇ ಸರಿ.
ಹರಿಹರನು ಸುಮಾರು ನೂರ ಎಂಟು ರಗಳೆಗಳನ್ನು ರಚಿಸಿರುವನೆಂದು ಹೇಳಲಾಗಿದೆ. ನಂಬಿಯಣ್ಣನ ರಗಳೆ, ಮಹಾದೇವಿಯಕ್ಕನ ರಗಳೆ, ರೇವಣಸಿದ್ದೇಶ್ವರನ ರಗಳೆ, ಪ್ರಭುದೇವರ ರಗಳೆ, ತಿರುನೀಲಕಂಠರ ರಗಳೆ, ಮಲುಹಣನ ರಗಳೆಗಳು ವಿಶಿಷ್ಟ ಬಗೆಯ ರಗಳೆಗಳಾಗಿವೆ. ವೈವಿಧ್ಯಮಯ ವರ್ಣನೆಯಿಂದ ಕೂಡಿವೆ. ಸಂಸ್ಕಾರ ಭಾವ, ಸಮಾಜ ಸೇವೆಯಿಂದ ಮುಕ್ತನಾಗಿ ಭಕ್ತಿ ಸೇವೆಗೆ ತನ್ನನ್ನು ತಾನು ಮೀಸಲಿರಿಸಿದ ಸೂಚನೆ ಇಲ್ಲಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹರಿಹರನ ರಗಳೆಗಳು. ಪ್ರಸ್ತುತಿ ಕೇಶವ H. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.